Guys, welcome back to our YouTube channel. So ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಈ ವ್ಲಾಗ್ ದೀಪಾವಳಿ ಹಬ್ಬದ್ದಾಗಿರುತ್ತೆ. So this is my outfit. ನಾವು let's get started. ನೋಡ್ರಿ, the first main part of Deepavali ಅಂದರೆ ಅಕ್ಕಿ ನೀರಲ್ಲಿ ಹಾಕೋದು. ಸೊ ಅಕ್ಕಿ ನೀರಲ್ಲಿ ಹಾಕಿದಾಗಿದೆ. ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದೆ. ಹೋಗಿ ಪೂಜೆ ಮಾಡೋದು ಇವಾಗ. ಗೈಸ್, ಇದು ದೀಪಾವಳಿ ಬಿಫೋರ್ ಡೇದು, ಲೈಕ್ ಅಕ್ಕಿ ನೀರಲ್ಲೆಲ್ಲ ಹಾಕಿರೋದು. ನೆಕ್ಸ್ಟ್ ಇದು ಹಬ್ಬದ ದಿವಸ ಬೆಳಗ್ಗೆ me and Niju started putting rangoli. This was the output. So guys, ಇವಾಗ ಅಕ್ಕಿನ ಆರಕ್ಕೆ ಹಾಕ್ತಾ ಇದ್ದೀರಿ. ಸೊ ಗೈಸ್, ಇವಾಗ ಮಮ್ಮಿ ಎಲ್ಲ ರೆಡಿ ಮಾಡ್ಕೊತಾ ಐತೆ ಪೂಜೆಗೆ.
ಕೊಡು. ಏನು ನಿಜ ಹಾಕಿದೆ?
ಏನು ಅದು ಹೆಸರು ನೋಡೋಣ, ಏನು ಕಾಯಿನ್ ಆಮೇಲೆ ಮಗುಗ್ ಗೊತ್ತಿರೋಷ್ಟು ಮಾತ್ರ.
ಅಡ್ಗೆ ಗೊತ್ತಿಲ್ಲ.
ಗೈಸ್, ಇವಾಗ ಕಜಾಯ ಸುಡ್ತವ್ರ ಮಮ್ಮಿ. ಫಸ್ಟು ದೇವ್ರಿಗೆ. ಮೋನು, ನೀನು ತಿನ್ನಂಗಿಲ್ಲ ಮೋನು.
ನಿನ್ಕಂತ ಮಾಡ್ತಾ ಇರೋದು, ನೀನು ತಿನ್ನೋದು.
ನೋ, ಫಸ್ಟ್ ದೇವ್ರಿಗೆ. <laughs> ನಾನು ತಿನ್ನಲ್ಲ, ನೀನೇ ಯಾವಾಗ
ಅವಿ ಸಣ್ಣ ಅವಳೆ, ಚೆನ್ನಾಗಿ ತಿಂತಾಳೆ. ನಿಜ ದಪ್ಪ ಅವಳೆ, ತಿನ್ನೋದ್ ಕಮ್ಮಿ.
ಓ ಇಲ್ಲಮ್ಮ, ಅವಳು ತಿಂತಾಳೆ.
ತಿಂತೀನಿ, ಬಟ್ ನಿನ್ನಷ್ಟು ತಿನ್ನಲ್ಲ.
ನಾನು ನಾನು ಮುಂಚೆ ತಿಂತಾ ಇದ್ದೆ, ಇವಾಗ ತಿನ್ನಲ್ಲ.
ನಿನ್ನಷ್ಟು ತಿನ್ನಲ್ಲ. ಫುಲ್ ತಿಂತಾಳೆ. ಗೈಸ್, ನನಗಿಂತ ನಾನ್ ಸ್ಟಾಪ್ ತಿಂತಾ ಇರ್ತಾಳೆ ಗ್ರಿಷ.
Guys, without makeup, see her face. ಅಯ್ಯೋ.
ಚೆನ್ನಾಗಿದೆ ನಿನ್ಕಿಂತ. ನಿನ್ ಮುಖ ತೋರಿಸ್ಕಾಗೆ.
Is kajaya in making.
ನೋಡಿ ಗೈಸ್, ಹೆಂಗ್ ತಿಂತ ಇದೆ.
ಬಂದಿದ್ದಕ್ಕೆ ತಿನ್ನೋದೇಳು.
ಹಾ, ಬಂದು ಏನೇನು ಹೆಲ್ಪ್ ಮಾಡಲ್ಲ, ಏನು ಅನ್ನಲ್ಲ. ನೋಡು ಅಮ್ಮ ಎಷ್ಟು ನೋಡಿ, ಅಮ್ಮ ನೋಡಲ್ಲ.
ಅಮ್ಮ ಮನೆಗೆ ನಾಷ್ಟ ಮಾಡ್ತೀರ, ಇಲ್ಲಿ ಬರ್ಬೇಕಂತ ಎಲ್ಲ ಕೆಲಸ ಬೇಗ ಮಾಡಿ ಬಂದು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ. ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಇರು ಇರು ಇರು.
ಇದೆಲ್ಲ ಎತ್ಕೊಂಡ್ಬಿಡ್ತಾರೆ.
ಇಲ್ಲ, ನೀನು ತಿರುವ ಮನೆಗೆ ವಾಪಸ್ ಎತ್ ಕಳಿಸ್ತಾರೆ. ನಿಂಗೆ ಮನೆಗೆ ವಾಪಸ್ ಎತ್ ಕಳಿಸ್ತಾರೆ.
ಇದು ಹಳೆ.
ಅಲ್ಲೇ ಓಮ್ ದಾರ.
ಓಮ್ ದಾರ ದೇವಸ್ಥಾನದಲ್ಲಿ.
ನೋಡಿ, ನಂಗೆ ಗೊತ್ತು.
ಹೊಸ ದಾರ, ಇದು ಹೊಸ ದಾರ. ಅಲ್ಲಿ ದೇವಸ್ಥಾನದಲ್ಲಿ ಕೊಡಬೇಕು, ಪೂಜೆ ಮಾಡ್ಕೊಡ್ತಾರೆ.
ಕೊಟ್ಟು ಎಲ್ಲಾದ್ಮೇಲೆ ಕಟ್ಕೊಳ್ಳೋದು.
ನಾನು ಹೊಸಬ್ಳು ಕರ್ತೀನಿ ಅಂತ ಏನು ಗೊತ್ತಿಲ್ಲ.
ಕವರ್ ಇಟ್ಬೇಕು, ಹಿಂಗೆ ಇಟ್ಕೊಳ್ಳಲ್ಲ. ಆಮೇಲೆ ಕವರಾಗಿರೋದು ವಸ್ತು ಅಂತ.
ಗೈಸ್, ಆಂಟಿ ವ್ಲಾಗ್ ಮಾಡಬೇಡ, ನಾನು ಆಂಟಿ ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದ್ದೆ. ಏನಂಟಿ ಅದು?
ಸ್ವೀಟ್ ಬಾಕ್ಸ್ ಓಪನ್ ಮಾಡ್ಬೇಕಾ?
ಹಾಂ, ಓಪನ್ ಮಾಡಿ.
ಇವಳೊಬ್ಳು ನಂದೇ ಲಿಕ್ಲಿ ಅಂತ.
ವಾವ್.
ಎಲ್ಲ ಇದೆ.
ಚೆನ್ನಾಗಿದೆ, ಎಲ್ಲ ಇದೆ.
ನೋಡು ನೋಡು. Happy Deepavali.
Thank you.
ಅನ್ನಿಸ್ತು ತಗೊಂಬಂದೆ.
Thank you.
Guys, ಇವಾಗ ಮನೇಲಿ ಎಲ್ಲ ರೆಡಿ, ಎಲ್ಲರದು ರೆಡಿ ಆಯಿತು. ಸೊ ಈಗ ದೇವಸ್ಥಾನಕ್ಕೆ ಹೋಗೋಕೆ ರೆಡಿ ಆಗ್ತಾಯಿದ್ದೀವಿ.
ಬೇಗ ತಗೋ ಅಂದರೆ.
ಗೈಸ್, ನಾವು ಇಯರ್ಲಿ ಈ ದೇವಸ್ಥಾನಕ್ಕೇ ಬರ್ತೀವಿ ಕಲ್ಕೆರೆಯಲ್ಲೇ. ಯೂಶ್ವಲಾಗಿ ತುಂಬ ಜನ ಇರ್ತಾಯಿದ್ರು, ಬಟ್ ಲಾಸ್ಟ್ ಇಯರಿಂದ ಜನ ಅಷ್ಟಿರಲಿಲ್ಲ. ಇವನ್ this time ಏನು ಜನ ಅಷ್ಟಿರಲಿಲ್ಲ. ಹೋದ್ವಿ, ಆಲ್ಮೋಸ್ಟ್ ವಿತಿನ್ 10 ಮಿನಿಟ್ಸ್ ಮುಗಿಸ್ಕೊಂಡು ಬಂದ್ವಿ. ಸೊ ದೇವಸ್ಥಾನದೆಲ್ಲ ಮುಗಿಸ್ಕೊಂಡು ಬಂದ್ವಿ. ಆ್ಯಂಡ್ ಇವರೆಲ್ಲ ಏನಕ್ಕೂ ರೆಡಿ ಮಾಡ್ಕೊತಾ ಇದ್ದಾರೆ.
ಜೋರಾಗಿ ಹೇಳಿ.
ನಾವು ದೀಪಾವಳಿ ಅಂದ್ರೆ
ಏ Monu, you don't have common sense guys. ನೋಡಿ ಗೈಸ್.
ಹಬ್ಬ ಆಚರಣೆ ಮಾಡೋದಿಕ್ಕೆ ದೇವರ ಮನೆ ಮುಂದೆ ಹೂವಿನ ಅಲಂಕಾರ ಮಾಡೋದಿಕ್ಕೆ ಈ ಎಲ್ಲ ಸಿದ್ಧತೆಯನ್ನು ಮಾಡಿಕೊಳ್ಳುತ್ತಿದ್ದೇವೆ. ಧನ್ಯವಾದಗಳು.
ಸ್ಪೀಚಾ?
ನಾನು ಹೊಸಕೋಟೆ ಕುರುಬರಪೇಟೆಯ ಲಾರಿ ಆಂಜಿನಪ್ಪನವರ ಕಿರಿಯ ಸೊಸೆಯಾದ ನಾನು ದೀಪಾವಳಿ ಹಬ್ಬಕ್ಕೆ ದೇವರ ಮನೆ ಮುಂದೆ ಹೂವಿನ ಅಲಂಕಾರ ಮಾಡುವುದಕ್ಕಾಗಿ ಎಲ್ಲ ಹೂಗಳನ್ನು ಬಿಡಿಸಿ ಹೀಗೆ ಉಡ್ಡೆ ಹಾಕುತ್ತಿದ್ದೇನೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅದು ಯಾಕೆ? ಹೂ ಏನಲ್ಲ ಅಯ್ಯೋ ಖುಷಿ ಅಣ್ಣ, ಖುಷಿ ಅಣ್ಣ, ಏನ ಮಗುಗ್ ಜೊತೆನೆ ಜಗಳನಾ?
ಮಗು ಹತ್ರ ಕಿತ್ಕೊಂತೀನಿ ನಾವು ಮಜಾನೇ ಬೇರೆ ನೋಡು.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು.
ಅಯ್ಯೋ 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 ಧ್ರುವಿ.
ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ.
ಏನಮ್ಮ?
ಹಾಯ್ ಪ್ರಭಾತ್. ಏನಕ್ಕೆ
ಹಣ ಬಂದ, ಹಣ ಬಂದ, ಹಣ ಬಂದ.
ಹಿಂಗೆ? ಏನಕ್ಕದು?
ಅದು ಪೀಸ್.
ಆ? ನೋಡ್ರಿ ಗೈಸ್, ಪಾಪ್ಸ್ ಆಗ್ತೈತೆ ಇವಾಗ ಅವ್ರಿಗೆ ಪ್ರ್ಯಾಂಕ್ ಮಾಡಕ್ಕೆ. ಇರಿ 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 ಇರಿ. ನೋಡ್ರಿ ಇವ್ರಿಬ್ರು ಗೈಸ್.
ಗೈಸ್, ಎಲ್ಲ ಗಾಂಡ್ ಗಾಬರಿ ಆಗ್ಬಿಡುವೆ ಗೈಸ್. ಹ್ಯಾಪಿ ದೀಪಾವಳಿ.
ಇರು ಇರು ಇರು, ಅವನು ಆಗ್ತಾನಂತೆ.
ಓಕೆನಾ? ನೀನು ಇಲ್ಲ ಹಾಕು, ನಾನು ಅವ್ರಿಬ್ಬರಿಗೆ ಹಾಕ್ತೀನಿ.
ಇರು ಇರು. ಏ ಎಲ್ One start.
ಹ್ಞೂ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
Happy Deepavali.
Happy Deepavali.
Content.
So dance ಎಲ್ಲ ಏನು ಕೇಳ್ತೀರ, ಫುಲ್ ಜೋಶಲ್ಲಿದ್ದರು ಅವತ್ತಂತೂ ಇವರು ಡ್ಯಾನ್ಸ್ ಎಲ್ಲ ಮಾಡೋದಕ್ಕೆ. ನೋಡಿ ಇವರೆಲ್ಲ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದಾರೆ.
ಗ್ಯಾಪ್ ಆಗುತ್ತಲ್ಲ ಅಲ್ಲ, ಈಗ ಬಾರ್ಡ್ರ್ ಹಾಕೋಣ. ಬಾರ್ಡ್ರ್ ಹಾಕೋಣ.
ಏನ್ ಬಾರ್ಡ್ರ್ ಎಲ್ಲ ಅಂತ ಇದ್ದೀರಾ?
ಎಲ್ಲೋ ಬಾರ್ಡ್ರ್ ಹಾಕ್ಬಿಟ್ಟು, ಏ ಅಲ್ಲ, ಅಲಂಕಾರ ಮಾಡ್ತಾ ಇದ್ದೀವಿ.
ದೇವ್ರ ಸಾಂಗ್ ಎಲ್ಲ ಹಾಕೊಂಡಿದ್ದೀರಾ? ಇರ್ಲಿ ಬಿಡಿ, ಪರವಾಗಿಲ್ಲ. ನೋಡಿ, this is the look. Oh reels
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ರೀಲ್ಸ್ ಬೇರೆನಾ ನಿಂಕ? ಓ ಬ್ಯಾಕ್ ಗ್ರೌಂಡ್ ನೋಡ್ರಿ ಗೈಸ್.
ತೆಗ್ದಿದ್ದೆ ಮಮ್ಮಿಕ.
ಚೆನ್ನಾಗಿ ಬಂದೈತಾ?
ಗೈಸ್, ರೀಲ್ಸ್ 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 ನೋಡ್ರಿ, reels. Guys, I am wearing mummy ಸೀರೆ. ನಿಂಗೇನಾನ ಪ್ರಾಬ್ಲಮ್? ನಾನು ಏನಾರ ಹೇಳ್ಕೊಂತೀನಿ. ನಿಂಗೇನ್ ಪ್ರಾಬ್ಲಮ್ ನಂದಿನಿ ಅತ್ತೆ? ನಾನು ಯಾರ್ದನ ಅಂತೀನಿ. ಮಾತಾಡ್ರಿ, ಫೋನಲ್ಲಿ ಮಾತಾಡ್ತಿದ್ರಲ್ವಾ, ಮಾತಾಡಿ. ಆ ಯಾರ ಜೊತೆ ಮಾತಾಡ್ತಿರೋದು? ಲೇಟು. ಎಷ್ಟು ಟೈಮ್ ಇವಾಗ? 8. ನಾನು ಇವಾಗ ಕಟ್ಟಿರೋದು ಹಾಕ್ದು ಬಂದೈತೆ.
ಅಕ್ಕನ ಅನ್ನೋದು ಅಷ್ಟು ಗೌರವ, ಅಷ್ಟು ಭಯ.
ರೆಸ್ಪೆಕ್ಟ್. ನೋಡ್ ಮೋನು.
ನೋಡಿ ಗೈಸ್, ರೀಲ್ಸ್ ರೀಲ್ಸ್ ಮಾಡ್ತಾರೆ ನಂದಿನಿ ಅತ್ತೆ.
ಗೈಸ್ ನೋಡಿ, ಎಲ್ಲ ಪಟಾಕಿ ಹಚ್ಚಕ್ಕೆ ರೆಡಿ ಆಗಿದ್ದಾರೆ.
ಧೃವಿಕಾ, ಕುಶಾಲ್ ಬಾಂಚನ.
ಇರು ಒಂದ್ ನಿಮಿಷ, ಏನೋ ಅಲ್ಲಿ ನೋಡೋಣ.
ಏನದು?
ಯಾರು ಬರ್ಬೇಡ ಅಲ್ಲೇ.
ಏಯ್ ಏಯ್ ಏಯ್, ಅವನು ಅಲ್ಲೊಂದ್ ಕಡೆ ಇಲ್ಲೊಂದ್ ಕಡೆ. ಬೇಕಾಗಿತ್ತ ಸಮೃದ್ಧ ನಿಕ್ಕಿದು? ಕುಶಾಲ ದೊಡ್ಡೇನ್ ಬಾ. ನೋಡಿ ಗೈಸ್, ಬಾ.
ಬಾಯಲ್ಲಿ ಕೊಡು ಬೇಗ.
ಕ್ಯಾಚ್. ಏಯ್ ಏ, ಯಾಕೋ ಎಲ್ಲೆಲ್ಲೋ ಇರ್ತಾರೆ.
ಈ ಕಡೆ ಗಂಡ್ಸ.
ಏಯ್, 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 ಏಯ್. ಅಯ್ಯೋ ಖುಷಿಯಣ್ಣ, ಅಯ್ಯೋ ಖುಷಿ. ಲಕ್ಷ್ಮೀ.
ಸ್ವಲ್ಪ ಕ್ಯಾಂಡಲ್ ಮೆಚ್ಕೊಂಡು ಅಂತೀರಾ ಒಂದ್ ನಿಮಿಷ.
ಅಯ್ಯ.
ಕ್ಯಾಂಡಲ್ ಮೆಚ್ಕೊಳ್ಳೋ, ಕ್ಯಾಂಡಲ್ ಮೆಚ್ಕೊಳ್ಳೋ.
ಏನೋ ಕ್ಯಾಂಡ್ಲ್ ಅಂತ ಮೆಸ್ಕೋ ಪ್ರಭಾತ್.
ಹಾ, ಇವಾಗ ಎತ್ತಿಕ್ಕೊಳ್ಳೋ. ಎತ್ತಿಕೊಳ್ಳೋ.
ನೋಡ್ರಿ ಗೈಸ್, ಏನ್ ಅನ್ನೋದ್ ಖುಷಿ ಅಣ್ಣ ಶಾರ್ಟ್ಸ್ ಆ ಹಚ್ತಿದಾರೀಗ ನೋಡ್ರಿ. ಇರಿ, ಹಚ್ಬೇಡ್ರಿ. ನಿಜ ಆ ಕಡೆ ಇದೆ, ಕಿತ್ತಾಕ್ಬಿಟ್ಲು ಗೈಸ್. ನೋಡ್ರಿ, ಸರ್ಕಸ್ ಮಾಡ್ತಾರೆ ಇವಾಗ.
ಯಾರೇ ಅದು? ಏಯ್, ಸೈಲೆನ್ಸ್ ಸೈಲೆನ್ಸ್, ಎಲ್ಲ ಬರ್ತಾರೆ, ಅಲ್ಲೇ ಇರಪ್ಪ.
ಅಂತ ಕೇಳ್ಬಿಟ್ಲೆ, ಕರೆಕ್ಟ್ ಆಗಿ ಮುಂದಾನ ಮಾಡ್ತೀಯಾ? ನೋಡಿ ಇವಾಗ ಏನೇನ್ ಸರ್ಕಸ್ ಮಾಡ್ತಾವ್ರ. ಜಾಗ ಬಿಡು, ಬೆಳಕ್ ಬಿಡು. ಯಾಕ ದಿಗ್ಲ ಅಲ್ಲೇ ನಿಂತ್ಕೋಗ್ರಿ. ಪ್ರಭಾತ್ ಬಾ, ಸೈಡ್ ಬಾ, ಬಾ ಮಾಮ ಬಾ, ಸೈಡ್ ಬಾ. ನೋಡು.
ಏ ದೇವ್ರಾನ ಇನ್ನೂ ಐತೆ ನೋಡ್ರಾ. Happy birthday to you, happy birthday, happy birthday. ಯಾರ್ದ ಬರ್ತ್ಡೇ ಇವಾಗ? ಪ್ರಭಾತ್.
ನೀವೇ ತಂದಿರೋದು, ಬನ್ನಿ ಇಲ್ಲಿಗೆ. ಬನ್ನಿ ಬನ್ನಿ, ನೀವೇ ತಂದಿರೋದು, ನೀವೇ ತಗೊಂಬಂದಿರೋದು ನೀವೇ
ನೀವೇ.
ನಾವೇ.
ಇದನ್ನ. ಇದ್ರ ಬಗ್ಗೆ ನಿಮ್ಮ ಅನ್ಸಿಕೆ ಗೊತ್ತಿಲ್ಲ. ದಪ್ಪ ಇತ್ತು, ಈ ದಪ್ಪ ಇತ್ತು, ಎತ್ಕೊಂಡ್ಬಂದ್ಬಿಟ್ರಿ.
ಖುಷಿ ಅಣ್ಣ,
ಎಲ್ಲಿ ತೋರ್ಸು. ಇಲ್ಲ.
ಸೌಂಡ್ ಏನ್ ಭಯಂಕರ ಐತೆ. ಗೈಸ್, ಖುಷಿ ನೋಡಿ ಹೆಂಗ. ನನ್ ಕೈಯಾಗ ಹಾಕ್ತಿ, ಬಿಸಾಕ್ತೀನಿ ಕೊಟ್ ಪ್ರಭಾಸ್.
ಸೊ ಗೈಸ್, ಅಷ್ಟೇ ಇವತ್ತಿಗೆ.
For today. ಮತ್ತೆ ನಮ್ಮ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. So until then, bye.
like, Share ಮಾಡಿ and subscribe to Griniha YouTube channel.
ಸ್ನೇಹ ದೀಪಾವಳಿ ಕಣ್ಣ ಬೆಳಕಾಗಲಿ ನನ್ನ ಎದೆಯಾಳದಿಂದ ಈ.